ಸಿದ್ದಪ್ಪನವ್ರಿಗೆ, ಸಿದ್ದಪ್ಪ ನಮ್ಮ ಸಾಹುಕಾರ ಸಿದ್ದಪ್ಪನವ್ರಿಗೆ, ಸಾಹುಕಾರ ಸಿದ್ದಪ್ಪನವ್ರಿಗೆ, ಸಾಹುಕಾರ ಸಿದ್ದಪ್ಪನವ್ರ ಚಿನ್ನ ಡೊಂಕು ಬಾಲದ ನಾಯಿ ಸಿದ್ದಪ್ಪನವ್ರಿಗೆ. ನಮ್ಮ ಮತ, ನಿಮ್ಮ ಮತ ಸಿದ್ದಪ್ಪನವ್ರಿಗೆ, ನಿಮ್ಮ ಮತ. ಕೂಗ್ರು, ನಿಮ್ಗೆಲ್ಲ ಬೆಳಗ್ಗೆಂದು ಕೊಟ್ಟಿಲ್ಲ. ಸಿದ್ದಪ್ಪನವ್ರಿಗೆ, ಸಿದ್ದಪ್ಪನವ್ರಿಗೆ, ಸಿದ್ದಪ್ಪನವ್ರ ಚಿನ್ನ. ಡೊಂಕು ಬಾಲದ ನಾಯಿ, ಡೊಂಕು ಬಾಲದ ನಾಯಿ ಸಿದ್ದಪ್ಪನವ್ರಿಗೆ, ಸಿದ್ದಪ್ಪನವ್ರಿಗೆ.
ಓ ಓ ಓ, ಎಲ್ಲೇ ಛತ್ರಿ ನನ್ನ ಮಗನ ಬಾಳ ಚಂದ ಕಾಣಕತ್ತಿಲ್ಲೋ.
ಲೇ ಮಗನಾಗೀಗ ನಾನು ಬೇಡ್ಲೆ, ನಾನೀಗ ಮೊದ್ಲನ್ ಛತ್ರಿ ಅಲ್ಲ, ಸಾವ್ಕಾರ್ ಸಿದ್ದಪ್ಪನ ಪರ್ಸನಲ್ ಸೆಕ್ರೆಟರಿ ಅದೀನಿ, ಪರ್ಸನಲ್ ಸೆಕ್ರೆಟರಿ.
ಆ ಲೇ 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 ಪರ್ಸನಲ್ ಸೆಕ್ರೆಟ್ರಿ ಬಾ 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 ಬಾಳ ಆ ಹರಕಲ ಚಡ್ಡಿ ಹೋಗಿ ಹೊಸ ಚಡ್ಡಿ ಬಂದೈತಲ್ಲೋ ಮಾರಾಯ.
ಮತ್ತ
ಜಗ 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 ಶರ್ಟ್ ಹಾಕಿದೆ, ವೇಲಿಗಿಲಿ ಶಾಲ್ ಗಿಲ್ ಹಾಕಿದೆ, ಬಾರಿ ಮಿಂಚಕತ್ತಿ ಬಿಡ.
ಈಗ ನಮ್ಮ ದಣಿಯವರು MLA ಆಗಕತ್ತಾರ. MLA ಗಾರ್ಸ್ MLA, ಆ MLA ಆದ್ಮ್ಯಾಗ ನಾನು ಅವನ ಪರ್ಸನಲ್ ಸೆಕ್ರೆಟರಿ ಅದೀನಿ. ಮತ್ ಹಿಂಗ ಮಿಂಚಬೇಕು. ಮತ್ತ
ಮಿಂಚೋ ಮಾರಾಯ ಮಿಂಚ. ಎಲ್ಲಿವರೆಗೆ ಬಂತು ನಿಮ್ಮ ಪ್ರಚಾರ?
ನಮ್ಮದು ಬರ್ತೈತೆ, ಹಿಂಗೆ ಹೋಗ್ತೈತೆ, ಭಾಳ ಮುಂದೆ ಹೋಗೈತೆ.
ಬಾಳ ಅಂದ್ರ ಬಾಳ ಮುಂದೆ ಹೋಗೈತೆ.
ನಡೆಲೆ ಚಿನ್ನ ಹಿಡ್ಕೊಂಡು ಜೈ ಜೈ ಅಂತ ಹೋಗ್ತೇವೆ ನೋಡ.
ಅಲ್ಲ, ಬರೀ ಜೈ ಜೈ ಅಂದ್ರ ನಿಮ್ದು ಚಿಹ್ನೆ ಹೆಸರು ಹೇಳೋದಿಲ್ಲ ಮಾರಾಯ.
ಹೌದಲ್ಲೋ ಸಿದ್ದಪ್ಪ, ಹೌದಲ್ಲೋ ಹೇಳ್ಬೇಕು. ಸಿದ್ದಪ್ಪ ನಾಯಿ, ನಾಯಿ ಚಿಹ್ನೆ, ಡೊಂಕ ಬಾಲದ ನಾಯಿ ಸಿದ್ದಪ್ಪನವರಿಗೆ
ಜೈ
ನಾಯಿ ಚಿಹ್ನೆ.
ಜೈ.
ಜೋರಾಕ್ ಕೂಗ್ರು ಮರ, ಜೋರಾಕ್ ಕೂಗ್ರು. ಊರಿಗೆ ಕೇಳೋದಿಲ್ಲ, ಇನ್ನು ಜೋರಾಕ್ ಹೋಗ್ಬೇಕು.
ಏ ಬೆಳಗಿಂದ ಹೊಟ್ಟೆಗೆ ಹಾಕ್ಲೇನ? ಬೆಳಗಿಂದ ಹಾಕಿ.
ತಾಯಿ ಸಿದ್ದಪ್ಪನವರಿಗೆ, ತಾಯಿ ಸಿದ್ದಪ್ಪನವರಿಗೆ. ಬಾಳ್ ನಾಯಿ.
ಬೆಳಗಿಂದ ಕೂಗಿ ನಮ್ಗೆ ಸಾಕಾಗಿದೆ. ದಣಿಯಾರ, ನೀವಾದ್ರೂ ಹೇಳಿ, ಇವು ಕಂಜೂಸ್ ನನ್ನ ಮಗ ಇವ.
ಹಾ. ಏ
ಏ ಬೆಳಗ್ಗೆಯಿಂದ ಹೊಟ್ಟೆ ತುಂಬ ಕೊಟ್ಟಿದ್ನಲ್ಲೋ.
ಏ
ಹೊಟ್ಟೆ ತುಂಬ ಕೊಟ್ಟದ್ದೆಷ್ಟು?
ಹಿಡ್ಕ ಇದು, ಹಿಡ್ಕ.
ಹೊಟ್ಟೆ ತುಂಬ ಕೊಟ್ಟದ್ದೆಷ್ಟು? 10 ಲೀಟ್ರು. 10 ಲೀಟ್ರ್ ಇಡೀ ಊರಿಗೆ ಸಾಕಾಯ್ತದೆ ಅದು.
ಬೆಳಗ್ಗೆ 10 ಲೀಟರ್ ಕೊಟ್ಟಿದ್ದೆ, ನಿಮ್ಮ ಮನೆ ಮುಂದೆ ತಂದು ಕೊಟ್ಟಿದ್ದೆ, ನಿನ್ಗೆಲ್ಲರೂ ಕೊಡು ಅಂತ ಹೇಳಿ.
ಎಲ್ಲರೂ ಕೂಡ ಹೋದ್ರೆ ಎಲ್ಲರೂ ಕೊಡುವುದಿಲ್ಲ ಇದಾಯ್ತು.
ಹಾ ಕೊಡ್ತೀನಿ ಕೊಡ್ತೀನಿ ಮರ. ನೀನ್
ಏಯ್ ತಟ್ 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 ಇವಾಗ ಬರ್ತಾರೆ, ನನಗೆ ಅದೇ ಬೇಕು ಅಂತಾರೆ. ಈಗ ಲೋಕಲ್ ಸೊರೆ ಕುಡಿಯೋರು ಯಾರೂ ಇಲ್ಲ, ದೊಡ್ಡ ಇಸ್ಕಿನೇ ಆಗ್ಬೇಕು, ಬ್ರಾಂಡಿನೇ ಆಗ್ಬೇಕು, ಬಿರಿಯಾನಿನೇ ಬೇಕು.
ಓ ಕೊಡುವನು ಕೊಡು. ಈಗ ಮುಂದೆ ಹೋಗುದು ಕೌಲಕ್ಕಿಗೆ. ಕೌಲಕ್ಕಿ ಹೋಗಿ ನಿಂಗೆ ಯಾವ್ದು ಬೇಕು, ಏನೇನು ಬೇಕು, ಯಾವ್ದು ಬೇಕು ಎಲ್ಲ ಕೊಡ್ತೀನಿ.
ಕೌಲಕ್ಕಿ
ನೀನ್ ಜೈ ಅಂತ ಜೈ ಜೈ.
ಕೌಲಕ್ಕಿ ಕೌಲಕ್ಕಿ ಬಾರ ಬಂದಾಗ್ಬಿಟ್ರೆ ಏನ್ ಮಾಡ್ತೀಯ?
ಬಾರ್ ತೆಗಿಸ್ಕೊಡ್ತೀನಿ, ಅವನ ಎಬ್ಸಿ ಬಾರ್ ತೆಗಿಸ್ಕೊಡ್ತೀನಿ ನೋಡ.
ನೋಡೋ ನೋಡೋ, ನೀ ಅಕಸ್ಮಾತ್ ತೆಗಿಸ್ಕೊಳ್ಳಿಲ್ಲ ಅಂದ್ರೆ
ಕೊಡ್ತೀನೋ ಮರ. ನಾವ್ ಯಾರು? MLA ಆಗೋರು.
ಆದ್ರೆ ಒಂದು ಮಾತಾಡ ಕೇಳ್ಕ, ನೀನು ಅಲ್ಲೋಗಿ ಅವನಿಲ್ವೋ ಅಂತ ಹೇಳ್ಬಿಟ್ರೆ.
ನೀವು ನೀವೇ ಇಲ್ಲೇ ಕೊಚ್ಚಿಕೊಂಡ್ರೆ ನಿಮ್ಮ ರಾಯರ ಪ್ರಚಾರ ಮಾಡೋದು ಯಾರು ಮಾರಾಯ? ಜೋರಾಗಿ ಜೋರಲ್ಲಿ ಜೋರಲ್ಲಿ ಜೋರಲ್ಲಿ. ನಾಯಿ ಸಿದ್ದಪ್ಪನವರಿಗೆ,
ನನಗ ನಾಯಿ ಸಿದ್ದಪ್ಪ ಅನ್ನಕತ್ತಿನಲ್ಲೇ ಬೇವರ್ಸಿ. ಅಲ್ಲಲ್ಲೇ ನೀವು ಹಿಂಗ ಪ್ರಚಾರ ಮಾಡ್ರೆ ಏನ್ ಆಗ್ತೈತಿ ಅನ್ನೋದು ಗೊತ್ತಾಯ್ತನಲ್ಲಿ ಬಡ್ಡಿ ನನ್ನ ಮಕ್ಕಳ.
ಹೌದು, ಸರಿ ಹೇಳು, ಸರಿ ಮಾಡ್ಬೇಕು.
ಪ್ರಚಾರ ಹೆಂಗ್ ಮಾಡ್ಬೇಕು ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ. ಡೊಂಕು ಬಾಲದ ನಾಯಿ ಚಿಹ್ನೆ ಸಿದ್ದಪ್ಪನವರಿಗೆ ಅನ್ನೋದು ಬಿಟ್ಟು ನಾಯಿ ಸಿದ್ದಪ್ಪ ಅನ್ನೋ ಬೊಗಳಾಕತ್ತೇನಲ್ಲ ಬೇವರ್ಸಿ.
ಏ ಸರಿ ಸರಿ ಹೇಳು ಮರ.
ಯಜಮಾನ್ರೆ ಸ್ವಲ್ಪ ಪೆಟ್ರೋಲ್ ವಸ್ತಿ ಮಾಡ್ರಿ.
ಏನ್ ಯಜಮಾನ್ರೆ, ಬೆಳಗಾಗ ಗಾಡಿಗೆ ಹಾಕ್ಸಿನ್ರಿ.
ಪೆಟ್ರೋಲ
ಏ ಏ ಕುತಂತ್ರಿ,
ಮತ್ ಗಾಡಿ
ಗಾಡಿಗೆ ಹಾಕ್ಸಿನಲ್ಲೋ ಫುಲ್ಲು
ಗಾಡಿ ಹಾಕ್ರೆ ನಮ್ಗೆ ಬೇಡವೇನಾ?
ಲೇ ನನ್ ಮಗನ ನೋಡು, ಹಿಂಗ ಸೀದಾ ಹೋಗು, ಸಂಘವನ ಹತ್ರ ಹೋಗು.
ಹಾ ಹಾ
ನಾನು ಹೇಳಿದ್ದೀನಿ ಅಂತ ನಿನಗೆ ಎಷ್ಟು ಬೇಕಾದ್ರ ನಿನ್ ಸಂತಿಗಿದ್ದವ್ರಿಗೆ ಎಷ್ಟು ಬೇಕಾದ್ರ ಕೊಡಿಸು. ಆದ್ರ ಆ ಊಟನೂ ಅಲ್ಲೇ ಮಾಡು. ಏನ್ ತಿಂತಿ, ಏನ್ ಬಿಡ್ತಿ, ಏನ್ ಮಾಡ್ತಿ ನನಗಂತೂ ಗೊತ್ತಾಗುದಿಲ್ಲ. ಗಟಾರ್ದಾಗ ಬೀಳು, ಹೊಂಡಾಗ ಬೀಳು, ಎಲ್ಲಿ ಬೀಳ್ತೀಯ ಬೀಳು. ಆದ್ರ ಪ್ರಚಾರ ಮಾತ್ರ ನೋಡು.
ಜೋರಾಗಿ ಆಗ್ಬೇಕು.
ನಾಯಿ ಸಿದ್ದಪ್ಪನವರಿಗೆ, ಸಿದ್ದಪ್ಪನವರಿಗೆ,
ಡೊಂಕು ಬಾಲದ ನಾಯಿ
ಡೊಂಕು ಬಾಲದ ನಾಯಕ ಸಿದ್ದಪ್ಪನವರಿಗೆ.
ಹಂಗ ಮಾಡ್ರಿ ಮತ್ತ.
ಜೋರಾಗ್ಲಿ ಜೋರಾಗ್ಲಿ.
ಓ ಕರಿಯಪ್ಪನವರು ಇಲ್ಲೇ ನಿಂತಿರಲ್ಲ.
ಹೆಂಗ ನಡೀತೈತಿ? ಇಲ್ಲೇ ಇದ್ದೆ.
ಮತ್ತೇನೋ ಹೆಂಗ್ ನಡಿತೈತಿ ನಿಮ್ಮ ಊರ್ನಾಗ?
ನಮ್ಮ ಊರ್ನಾಗೆಲ್ಲ ನಿಮ್ಮದೇ ಬಿಡಿ, ಎಲ್ಲ ನಿಮಗೆ,
ಅಂದ್ರ ನಿನ್ನ ಮಾತಿನ ಅರ್ಥ ನನಗ ಆಗ್ಲಿಲ್ಲಲ್ಲೋ ಮಾರಾಯ.
ಎಲ್ಲ ಓಟು ನಿಮಗೆ ಅಂತ ಹೇಳಿನೆ.
ನಮ್ಗ ಅಂತ ಹೇಳ್ತೀಯ ಹೌದು, ಆದ್ರ
ಯಾಕೆ ತಲೆ
ನನ್ನ ಬಗ್ಗಾಗಿ ನಿಮ್ಮ ಓಣಿಯಾಗ ಹೆಂಗ ನಡಿತೈತಿ ಪ್ರಚಾರ?
ನಮ್ಮ ಓಣಿಯಾಗ ನಿಮ್ ಬಗ್ಗ ಬಾಳ ಜೋರ ಪ್ರಚಾರ ಮಾಡಿ ನೋಡಿ, ಎಲ್ಲ ಓಟು ನಿಮ್ಗ.
ಸರಿ ಬಿಡು, ನನಗ ಹಾಕ್ಸ್ಬೇಕು ಮತ್ತ. ಆ ಬೇವರ್ಸಿ ನನ್ನ ಮಗ ಸೋಮಣ್ಣಿಗ ಹೆಂಗ ನಡಿತೈತಲ್ಲಿ?
ಅವಂದ ಏನಷ್ಟು ಜೋರು ಪ್ರಚಾರ ಎಲ್ಲ ಬಿಡ್ರಿ, ಏನಿದ್ರು ನಿಮ್ದೇ ಹವಾ ಜೋರು.
ಸಾವ್ಕಾರ, ಅವ ಅಲ್ಲೆಲ್ಲ ಕೊಟ್ಟನಂತ್ರಿ.
ಸರಿ, ಅವ ನಿಮ್ಮ ಓಣಿಯಾಗ ಕೊಟ್ಟ ನನ್ನಲ್ಲಿ?
ಏ ಅವ ಬಾಳ ಪ್ರಚಾರ ಮಾಡೋಣ, ಸೀರೆ ಕೊಟ್ಟಾನ, ಸೀರೆ ಕೊಟ್ಟಾನ, ಚೂಡಿದಾರ ಕೊಟ್ಟಾನ, ಹಣ ಕೊಟ್ಟಾನ, ಬಾಟ್ಲಿ ಬಾಟ್ಲಿ ದೊಡ್ಡ ದೊಡ್ಡದು ಕೊಟ್ಟಾನ. ನಿಮ್ಮದು ಅದಕ್ಕೂ ಹೆಚ್ಚಿನ ಜೋರಾಗ್ಬೇಕು ನೋಡ್ರಿ. ಹಂಗೇನಾರ ಕೈ ಬಿಸಿ ಜೋರಾಗಿ ಮಾಡಿದ್ರೆ ಆ ನನ್ನ ಮಗ ಅಲ್ಲೇ ಬೀಳ್ತಾನ, ನೀವ್ ಹೇಳ್ತೀರ.
ನಾನು ಕೇಳೀನ್ರಿ, ಓಣಿಗೆಲ್ಲ ಕೇಳಿ, ನಾನು ಅದೇ ಕೇಳೀನ್ರಿ, ಅವ್ರು ಹೇಳೋದ ಎಲ್ಲ ಕೊಟ್ಟನಂತ್ರಿ.
ಹೌದೇನಲ್ಲಿ? ನೋಡ್ ಕರಿಯಪ್ಪ, ಆ ದರ್ಬೇಸಿ ನನ್ನ ಮಗ ಅಷ್ಟೆಲ್ಲ ಮಾಡ್ಯಾನ ಅಂದ ಮ್ಯಾಲ ನಿಮ್ಮ ಓಣಿಯಾಗ ನೋಡು, ನೀನ ಪ್ರಚಾರ ಮಾಡ್ಬೇಕು. ಆದ್ರ ಒಂದ್ ಕೆಲ್ಸ ನೋಡು, ಇದನ್ನ ಇಟ್ಕೋ
ಆತ ಆತ ಆತ,
ಇಟ್ಕೋ. ನಾನು ಹೇಳಿನಿ ಅಂತ ನಿಮ್ ಜನರಿಗ ಒಂದೊಂದು ಸಾವಿರ ಹಂಚು,
ಒಂದೊಂದು ಸಾವಿರ ಏನ್ರಿ ಪೂರಾ ಹಂಚಿಂದಿನ್ರಿ ಅವ್ರಿಗೇನೆ.
ಹಂಗ ಮಾಡು ಮತ್ತ. ಸರಿ, ಹಾಗಾದ್ರ ನಾನಿನ್ನು ಬರ್ತೀನಿ
ಆಯ್ತಾಯ್ತು, ಮುಂದಿನ ಜಾಗೃತಿ ನೋಡ್ಕೊಳ್ರಿ, ನಾ ಈ ಕಡೆ ನಾನು ನೋಡ್ಕೊಳ್ತೀನಿ.
ನೋಡು, ಗ್ಯಾರಂಟಿ.
ಸಿದ್ದಪ್ಪನವರಿಗೆ, ಸಿದ್ದಪ್ಪನವರಿಗೆ ಆರ್ಸ್ ಬರ್ತಾರಂತ ಆರ್ಸಿ, ಇವೆಲ್ಲ ಆರ್ಸಿ ಬರ್ತಾರೆ ಬಂಗೆ ಯಾರ ಮಗ ಇರ್ಲಿ, ನಮ್ಮ ಕೈಯಾಗ ಒಂದು ಸ್ವಲ್ಪ ಹಣ ಬಂದೈತಿ ಇಟ್ಕೊಳ್ಳೋಣ, ಹಾಗೆ ಮಾಡು.